ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಅತ್ಯಂತ ಆರೋಗ್ಯ ಲಾಭಗಳನ್ನು ಹೊಂದಿರುವ ಬಾರ್ಲಿಯಿಂದ ರುಚಿಕರವಾದ ಉಪ್ಪಿಟ್ಟನ್ನು ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ತರಕಾರಿನೂ ಸೇರಿಸಿರೋದ್ರಿಂದ ಇದನ್ನು ಬೆಳಗಿನ ಉಪಹಾರಕ್ಕೆ ಅಥವಾ ಮಧ್ಯಾಹ್ನದ ಊಟಕ್ಕೂ ಕೂಡ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದಂಥ ತಿಂಡಿ ಇದು. ಬನ್ನಿ ಶುರು ಮಾಡೋಣ. ಇಂಥ ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ಬಾರ್ಲಿನ ತಗೊಂಡು ಅದಕ್ಕೆ ನೀರು ಹಾಕಿ ಮೂರು ಸರ್ತಿ ತೊಳ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಕನಿಷ್ಠ ಐದಾರು ಗಂಟೆಗಳ ಕಾಲ ನೆನೆಸಿಡಬೇಕು. ನಾನು ಬೆಳಗಿನ ಉಪಹಾರಕ್ಕೆ ಮಾಡ್ತಾ ಇರೋದ್ರಿಂದ ನಿನ್ನೆ ರಾತ್ರಿಯೇ ಇದನ್ನು ನೆನೆಸಿಟ್ಬಿಟ್ಟಿದ್ದೆ. ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋದಾದರೆ ಬೆಳಗ್ಗೆ ಎದ್ದ ಕೂಡಲೇ ಬಾರ್ಲಿನ ನೆನೆಸಿಟ್ರೆ ಸಾಕಾಗತ್ತೆ. ರಾತ್ರಿ ನೆನೆಸಿದಂಥ ಬಾರ್ಲಿ ಬೆಳಿಗ್ಗೆ ಹೀಗೆ ಸ್ವಲ್ಪ ಉಬ್ಬಿದ್ದು ಮೆತ್ತಗೆ ಕೂಡ ಆಗಿರುತ್ತೆ. ಈಗ ಸ್ಟವ್ ಹೊತ್ತಿಸ್ಬಿಟ್ಟು ಕುಕ್ಕರ್ ಇಟ್ಟು ಈ ನೆಂದಂಥ ಬಾರ್ಲಿನ ಕುಕ್ಕರ್ ಒಳಗಡೆಗೆ ಹಾಕಬೇಕು. ನಂತರ ಐದಾರು ಲೋಟದಷ್ಟು ನೀರು ಹಾಕಬೇಕು. ಅದಾದಮೇಲೆ ಇದಕ್ಕೆ ಒಂದು ಎರಡು ಮೂರು ಹನಿಯಷ್ಟು ಎಣ್ಣೆ ಹಾಕಿ ಅರ್ಧ ಚಮಚದಷ್ಟು ಉಪ್ಪು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ನಾಲ್ಕೈದು ವಿಷಲ್ ಕೂಗಿಸ್ಕೊಳ್ಬೇಕು. ನಂತರ ಕುಕ್ಕರ್ ಕೂಲ್ ಆದಾಗ ಒಮ್ಮೆ ಬಾರ್ಲಿ ಬೆಂದಿದೆಯಾ ಅಂತ ನೋಡ್ಕೊಳ್ಬೇಕು, ಚೆಕ್ ಮಾಡ್ಕೊಳ್ಬೇಕು. ನಂತರ ಅದರ ನೀರೆಲ್ಲ ಹೋಗೋ ಹಾಗೆ ಶೋಧಿಸ್ಕೊಳ್ಬೇಕು. ಜಾಲರಿ ಸಹಾಯದಿಂದ ಅದನ್ನು ನೀರನ್ನು ತೆಕ್ಕೊಂಡ್ಬಿಡಬೇಕು. ಹೀಗೆ ಈ ಬಾರ್ಲಿ ನೀರಿನ ರೆಸಿಪಿನ ಮುಂದಿನ ಪೋಸ್ಟಲ್ಲಿ ಹಾಕ್ತಾಯಿದ್ದೀನಿ ನಾನು. ಉಪ್ಪಿಟ್ಟಿಗೆ ಬೇಕಾದಂಥ ಒಂದು ಬೌಲ್ ಹೆಚ್ಚಿದಂಥ ಕ್ಯಾರೆಟು ಹಾಗೂ ಒಂದು ಬೌಲ್ ಬಟಾಣಿನ ಬೇಯಿಸ್ಕೊಳ್ಬೇಕಾಗತ್ತೆ. ನಾನು ಹೀಗೆ ಸ್ಟವ್ ಮೇಲೆ ಒಂದು ಬೌಲ್ ಇಟ್ಬಿಟ್ಟು ಅದಕ್ಕೆ ಅರ್ಧ ಲೋಟ ನೀರು ಹಾಕಿ ಅದರ ಮೇಲೆ ಹೀಗೆ ತೂತಿರುವ ಒಂದು ತಟ್ಟೆನ ಇಡ್ತಾಯಿದ್ದೀನಿ. ಈ ತಟ್ಟೆ ಮೇಲೆ ಹೆಚ್ಚಿದಂಥ ಕ್ಯಾರೆಟ್ ಒಂದು ಬೌಲು ಮತ್ತು ನಾನು ಸಂರಕ್ಷಿಸಿ ಇಟ್ಕೊಂಡಿದ್ದೆ ಆ ಹಸಿ ಬಟಾಣಿ ಒಂದು ಬೌಲನ್ನು ಹಾಕಿ ಅದಕ್ಕೆ ಮುಚ್ ಮುಚ್ಚಳ ಮುಚ್ಚಬೇಕು. ಸುಮಾರು ಆರೆಂಟು ನಿಮಿಷಗಳ ಕಾಲ ಹೀಗೆ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಬೇಕಂದರೆ ಹಾಗೆ ಓಪನ್ ಆಗಿ ಇಲ್ಲ ಕುಕ್ಕರಲ್ಲೂ ಕೂಡ ಬೇಯಿಸ್ಕೊಳ್ಬೋದು ನೀವು. ಒಣ ಬಟಾಣಿ ಹಾಕೋದಾದರೆ ಹಿಂದಿನ ದಿನವೇ ನೆನೆಸಿಟ್ಕೊಳ್ಬೇಕು ಬಟಾಣಿನ. ಈಗ ಸ್ಟವ್ ಹೊತ್ತಿಸಿ ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಟ್ಟು ಎರಡು ಮೂರು ಚಮಚ ಎಣ್ಣೆ ಹಾಕಬೇಕು. ನಂತರ ಅರ್ಧ ಚಮಚ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಕಾಳು ಹಾಕಿ ಅದು ಸಿಡಿದಾಗ ಒಂದೇ ಒಂದು ಹಸಿಮೆಣಸನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕಬೇಕು. ಇಲ್ಲ ಒಣಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ಬೋದು. ನಂತರ ಎಂಟು ಹತ್ತು ಗೋಡಂಬಿನ ಹಾಕಬೇಕು. ಗೋಡಂಬಿ ಬೇಡ ಅಂದರೆ ಒಂದು ಹಿಡಿಯಷ್ಟು ಕಡಲೆಕಾಯಿ ಬೀಜನೂ ಹಾಕ್ಕೊಳ್ಬೋದು. ಅದಾದಮೇಲೆ ಹೆಚ್ಚಿಟ್ಟ ಒಂದು ಈರುಳ್ಳಿನ ಹಾಕಿ ಸ್ವಲ್ಪ ಹುರಿಬೇಕು. ಹಾಗೆ ಒಂದು ಬೌಲ್ ಹೆಚ್ಚಿದಂಥ ಕ್ಯಾಪ್ಸಿಕಮ್, ಅದೇ ದಪ್ಪ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಕೈ ಆಡಿಸಿ ಹೆಚ್ಚಿಟ್ಟ ಕರಿಬೇವು ಸೊಪ್ಪನ್ನು ಹಾಕಬೇಕು. ಎಲ್ಲವನ್ನು ಮಿಕ್ಸ್ ಮಾಡ್ತಾ ಕೈ ಆಡಿಸ್ಬೇಕು. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಬಾಡಿದ ಮೇಲೆ ಬೆಂದಂಥ ಕ್ಯಾರೆಟು ಮತ್ತು ಬಟಾಣಿನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಕೈ ಆಡಿಸ್ಬೇಕು.
ಈ ಬಾರ್ಲಿಲಿ ನಾರಿನಂಶ ಹೇರಳವಾಗಿರೋದ್ರಿಂದ ಇದು ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮಲಬದ್ಧತೆನ ಹೋಗಲಾಡಿಸುತ್ತೆ, ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಹೇಳಿ ಮಾಡಿಸಿದಂಥದ್ದು ಇದು. ರಕ್ತದ ಸಕ್ಕರೆ ಅಂಶನ ಕಂಟ್ರೋಲ್ ಮಾಡುತ್ತೆ, ಹಾಗೆ ಕೊಲೆಸ್ಟ್ರಾಲ್ನ ಲೆವೆಲನ್ನು ಕಡಿಮೆ ಮಾಡಿ ಹೃದಯದ ಆರೋಗ್ಯನ ಕಾಪಾಡುತ್ತೆ ಅಂತ ಹೇಳಲಾಗಿದೆ. ಈಗ ಬೆಂದು ಶೋಧಿಸ್ಕೊಂಡಂಥ ಬಾರ್ಲಿನ ಹಾಕಿ ನಂತರ ಅದನ್ನು ಎಲ್ಲ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕೈ ಆಡಿಸ್ಬೇಕು. ನಂತರ ಎರಡು ಚಮಚ ವಾಂಗಿಬಾತ್ ಪುಡಿನ ಹಾಕಬೇಕು ಇದಕ್ಕೆ. ವಾಂಗಿಬಾತ್ ಪುಡಿನ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ವೀಡಿಯೋನ ನಾನು ಹಿಂದೆ ಹಾಕಿದ್ದೀನಿ, ಅದನ್ನು ನೋಡಿಕೊಂಡು ವಾಂಗಿಬಾತ್ ಪುಡಿನ ಮಾಡ್ಕೊಳ್ಬೋದು. ಇದಾದಮೇಲೆ ಮೂರ್ನಾಲ್ಕು ಚಮಚದಷ್ಟು ಕಾಯಿ ತುರಿ ಹಾಕ್ಬೋದು. ಇದು ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕೈ ಆಡಿಸ್ಬೇಕು. ಕೊನೆಯಲ್ಲಿ ಒಂದು ಹೋಳು ನಿಂಬೆ ರಸನ ಹಿಂಡ್ಬಿಟ್ಟು ಒಮ್ಮೆ ಮಿಕ್ಸ್ ಮಾಡಿದರೆ ಬಹಳ ಆರೋಗ್ಯಕರವಾದ ಅಷ್ಟೇ ರುಚಿಕರವಾದ ಬಾರ್ಲಿ ಉಪ್ಪಿಟ್ಟು ಸಿದ್ಧವಾಗಿರುತ್ತೆ. ಮಾಡಿದ ಕೂಡಲೇ ಇದು ಸ್ವಲ್ಪ ಮೆತ್ತಗಿರುತ್ತೇನೋ ಅಂತ ಅನಿಸುತ್ತೆ. ಸ್ವಲ್ಪ ಗಾಳಿ ಹೋಗೋ ಹಾಗೆ ಓರೆ ಮಾಡಿ ಮುಚ್ಚಳನ ಮುಚ್ಚಿಟ್ರೆ ಹತ್ತು ಹನ್ನೆರಡು ನಿಮಿಷಕ್ಕೆಲ್ಲ ಇದು ಉದುರುದ್ರಾಗಿಯೇ ಬರುತ್ತೆ. ಇಷ್ಟು ಪದಾರ್ಥದಲ್ಲಿ ಇಬ್ಬರಿಗೆ ಸರ್ವ್ ಮಾಡೋಷ್ಟು ಉಪ್ಪಿಟ್ಟು ಸಿದ್ಧವಾಗಿದೆ. ಬಾರ್ಲಿ ಸೇವನೆಯಿಂದ ನಮ್ಮ ದೇಹದ ಮೂಳೆಗಳ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಇದು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ, ಕಿಡ್ನಿ, ಲಿವರ್ ಮತ್ತು ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗಿದೆ. ಫ್ರೆಂಡ್ಸ್, ಇಷ್ಟೆಲ್ಲ ಆರೋಗ್ಯ ಲಾಭಗಳಿರುವ ಬಾರ್ಲಿನ ಉಪಯೋಗಿಸಿ ಹೀಗೆ ಆಗಾಗ ಇದರ ಉಪ್ಪಿಟ್ಟನ್ನು ಮಾಡಿಕೊಂಡಿದ್ರೆ ಎಷ್ಟು ಒಳ್ಳೆಯದು ಅಲ್ವಾ? Thank you for watching this video.